ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ಈಗಾಗಲೇ ನಾನು ಒಂದು ಸಕಾರಾತ್ಮಕತೆಯಿಂದ ನಿಮ್ಮ ರಾಶಿಗೆ ಅನುಗುಣವಾಗಿ ನಿಮ್ಮ ಗುಣಗಳ ಬಗ್ಗೆ ಹೇಳಿದ್ದೇನೆ. ಹಾಗೆಯೇ ಇವತ್ತು ನಿಮ್ಮ ಒಂದು ರಾಶಿಗೆ ಅನುಗುಣ ವಿಶೇಷ ಗುಣ ಏನು ಅಂತ ಅದ್ರ ಬಗ್ಗೆ ಹೇಳ್ತೇನೆ. ಒಂದೆರಡು ವಿಶೇಷ ಗುಣ ಏನು ಅಂತ ಅದ್ರ ಬಗ್ಗೆ ಹೇಳಿ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ಲೈಕ್ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡಿದ ಆಲ್ ಅಂತ ಬರ್ತದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಮಾಹಿತಿಪೂರ್ಣವಾದಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ನಿಮ್ಮ ಏನಾದರೂ ಸಮಸ್ಯೆ ಇದ್ದರೆ ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಥವಾ ಸಮಾಧಾನದ ಮಾತು ಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಡೀಟೇಲಾಗಿ ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೋದು. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೂ ಕೂಡ ಯೋಚನೆ ಮಾಡಬೇಡಿ, ಕರೆಕ್ಟಾಗಿ ಪ್ರಶ್ನೆ ಇದ್ದರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಹಾಗೆಯೇ ನಿಮಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ವಿವರವಾಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಡೇಟ್ ಆಫ್ ಬರ್ತ್ ಹಾಕಿ ಕೂಡ ಕೇಳಬಹುದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಈಗಾಗಲೇ ನಾನು ತುಂಬ ರಾಶಿಗಳೇ ಅನುಗುಣವಾಗಿ ವಿಡಿಯೋವನ್ನು ಮಾಡಿದ್ದೇನೆ. ಆದಷ್ಟು ಪಾಸಿಟಿವ್ ಆಗಿರುವಂಥ ವಿಡಿಯೋವನ್ನೇ ಹಾಕ್ತಾ ಇರ್ತೇನೆ ನನ್ನ ಚಾನಲಲ್ಲಿ. ಅದು ಕೂಡ ನಿಮಗೆ ಉಪಯುಕ್ತ ಆಗಬೇಕು ಅನ್ನುವ ನಿಟ್ಟಿನಲ್ಲಿ, ಅದರಿಂದ ಏನಾದರೂ ಉಪಯೋಗ ಆಗಬೇಕು, ಅದು ನಿಮಗೆ ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲೇ ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ. ಇನ್ನು ಮುಂದೆನೂ ಹಾಗೆ ಹಾಕ್ತೇನೆ. ಹಾಗೆಯೇ ಇವತ್ತು ನಾನು ನಿಮ್ಮ ಗುಣ, ವಿಶೇಷ ಗುಣ, ನಿಮ್ಮಲ್ಲಿರುವಂಥ ಎರಡು ವಿಶೇಷ ಗುಣವನ್ನು ಇವತ್ತು ಹೇಳ್ತೇನೆ. ಮೇಷರಾಶಿಯವರಿಗೆ ಏನು ಅಂದರೆ ವಿಶೇಷ ಗುಣ ಹೇಳಬೇಕು ಅಂದರೆ ಅವರು ತುಂಬ ಧೈರ್ಯಶಾಲಿಗಳು, ಹಾಗೆ ತುಂಬ ನಿಷ್ಠಾವಂತರು ಕೂಡ. ಇದು ಅವರ ವಿಶೇಷ ಗುಣ. ಹಾಗೆಯೇ ನೆಕ್ಸ್ಟ್ ವೃಷಭ ರಾಶಿಯವರು ತುಂಬ ದಯಾಮಯಿಗಳು ಮತ್ತು ವಿಧೇಯರು, ದಯಾಮಯಿ ಹಾಗೂ ವಿಧೇಯರು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡುವಂಥದ್ದು ಮಿಥುನ ರಾಶಿ. ಮಿಥುನ ರಾಶಿಯವರು ತುಂಬ ನಿರ್ಭಯಿಗಳು, ಭಯಪಡೋದಿಲ್ಲ ಯಾವುದಕ್ಕೂ, ಮತ್ತು ತುಂಬ ಉದಾರಿಗಳು ಅಂತಲೇ ಹೇಳ್ಬೋದು. ಯಾರು ಮಿಥುನ ರಾಶಿಯವರು. ಕಟಕ ರಾಶಿಯವರು ಹೇಗೆ ಅಂದರೆ ತುಂಬ ಭಾವಜೀವಿಗಳು, ತುಂಬಾ ಅವರು ಭಾವಜೀವಿಗಳಾಗಿರ್ತಾರೆ ಮತ್ತು ತುಂಬ ಬುದ್ಧಿವಂತರಾಗಿರ್ತಾರೆ, ವಿಚಾರವಂತರು ಕೂಡ ಆಗಿರ್ತಾರೆ. ಇದು ಅವರ ವಿಶೇಷ ಗುಣ. ಹಾಗೆಯೇ ನೆಕ್ಸ್ಟ್ ಸಿಂಹರಾಶಿಯವರು ಹೇಗೆ ಅಂದರೆ ಮಹತ್ವಾಕಾಂಕ್ಷಿಗಳು ಮತ್ತು ಸ್ನೇಹಪರರು. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರು ಹೇಗೆ ಅಂದರೆ ರಾಜಗುಣ ಹೊಂದಿರುವವರು ಮತ್ತು ತುಂಬ ಚುರುಕಾಗಿ ಇರುವವರು ಅಂತಲೇ ಹೇಳಬಹುದು. ನೆಕ್ಸ್ಟ್ ನೋಡುವಂಥದ್ದು ಕನ್ಯಾ ರಾಶಿ ಆದಮೇಲೆ ತುಲಾರಾಶಿಯವರು. ತುಲಾರಾಶಿಯವರು ಹೇಗೆ ಅಂದರೆ ನಿಪುಣರು ಮತ್ತು ತುಂಬ ದೃಢ ಸಂಕಲ್ಪವನ್ನು ಹೊಂದಿರುವವರು ಅಂತಲೇ ಹೇಳ್ಬೋದು, ಮತ್ತು ಉದಾರಿಗಳು ಕೂಡ ಅವರು. ಹಾಗೆಯೇ ವೃಶ್ಚಿಕ ರಾಶಿಯವರು ತುಂಬ ವಿಮರ್ಶಾತ್ಮಕ ಮನೋಭಾವನೆ ಉಳ್ಳವರು ಮತ್ತು ನ್ಯಾಯಸಮ್ಮತರಾಗಿರ್ತಾರೆ.
ವೃಶ್ಚಿಕ ರಾಶಿಯವರು. ಹಾಗೆ ಧನಸ್ಸು ರಾಶಿಯವರು ತುಂಬ ವಿದ್ವಾಂಸರು, ವಿದ್ವಾಂಸ ಒಂದು ಇದನ್ನು ಹೊಂದಿರುವವರು. ಹಾಗೆಯೇ ವಿಧೇಯರಾಗಿರ್ತಾರೆ, ತುಂಬ ವಿಧೇಯರು. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಮಕರ ರಾಶಿ. ಮಕರ ರಾಶಿಯವರು ಯಶಸ್ವಿ ಆಡಳಿತಗಾರರಾಗ್ತಾರೆ ಮತ್ತು ಧಾರಾಳಿಗಳಾಗಿರ್ತಾರೆ. ಹಾಗೆಯೇ ನೆಕ್ಸ್ಟ್ ಕುಂಭರಾಶಿಯವರು ಕೂಡ ಸತ್ವಾನ್ವೇಷಕರು, ಸತ್ಯದ ಅನ್ವೇಷಕರು ಮತ್ತು ನಂಬಿಕಸ್ಥರು. ಹಾಗೆಯೇ ಮೀನರಾಶಿಯವರು ತುಂಬಾ ಧಾರ್ಮಿಕರು, ಭಾವಜೀವಿಗಳು ಅಂತಲೇ ಹೇಳಬಹುದು. ಧನ್ಯವಾದಗಳು.